ಈ ಕುಟುಂಬಕ್ಕೆ ಜಾನುವಾರುಗಳೆಂದ್ರೆ ಎಲ್ಲಿಲ್ಲದ ಪ್ರೀತಿ. ಮನೆಯ ಆಕಳ ಕರುವನ್ನ ತೊಟ್ಟಿಲಿಗೆ ಹಾಕಿ ತೂಗುವ ಮೂಲಕ ಮಕ್ಕಳಿಗೆ ತೋರುವ ಮಮತೆಯಂತೆ ನಾಮಕರಣ ಶಾಸ್ತ್ರ ಮಾಡಿ ಕರುವಿನೆಡೆಗೆ ಕಕ್ಕುಲಾತಿ ತೋರಿದ ಪ್ರಾಣಿ ಪ್ರೀತಿ ಎಲ್ಲರಿಗೂ ಮಾದರಿಯಾಗಿದೆ. ಇದು ನಡೆದಿದ್ದು ಶಿರಸಿಯ ಬನವಾಸಿಯಲ್ಲಿ. ಇಲ್ಲಿನ ಮಧುಕೇಶ್ವರ ರೈಸ್ ಮಿಲ್ ಮಾಲಕ ಅರವಿಂದ್ ಶೆಟ್ಟಿಯವರ ಕುಟುಂಬ ಹಸುವಿನ ಕರುವನ್ನ ತೊಟ್ಟಿಲಿಗೆ ಹಾಕಿ ಗಿರಿಯಮ್ಮ ಎಂದು ಹೆಸರಿಡುವ ಮೂಲಕ ಹೊಸ ಸಂಪ್ರದಾಯಕ್ಕೆ ಮುನ್ನುಡಿ ಬರೆದಿದೆ. ಇವರ ಮನೆಯ ಆಕಳು ಇತ್ತೀಚೆಗೆ ಮುದ್ದಾದ ಹೆಣ್ಣು ಕರುವಿಗೆ ಜನ್ಮ ನೀಡಿದ್ದು, ಆ ಕರುವನ್ನ ತೊಟ್ಟಿಲಲ್ಲಿ ಇಟ್ಟು ಪೂಜಿಸಿ ನಾಮಕರಣ ಶಾಸ್ತ್ರ ಮಾಡುವ ಮೂಲಕ ಮಮತೆ ತೋರಿದೆ. ಮನುಕುಲದಲ್ಲಿ ಹುಟ್ಟುವ ಮಕ್ಕಳಿಗೆ ತೊಟ್ಟಿಲು ಹಾಕೋದು, ಹುಟ್ಟುಹಬ್ಬ ಆಚರಿಸೋದನ್ನ ಮಾತ್ರ ನೋಡಿದ್ದೆವು. ಆದ್ರೆ ಅರವಿಂದ್ ಶೆಟ್ಟಿಯವರ ಕುಟುಂಬ ಆಕಳ ಕರುವಿಗೆ ತೊಟ್ಟಿಲು ಶಾಸ್ತ್ರ ನೆರವೇರಿಸಿ ಮಾದರಿಯಾಗಿದೆ. ಇವರ ಮನೆಯ ಆಕಳು ಲಕ್ಷ್ಮಿ 3 ಹೆಣ್ಣು ಕರು ಹಾಕಿದ್ದು, ಮೂರನೇ ಕರುವನ್ನ ತೊಟ್ಟಿಲಿಗೆ ಹಾಕಿ ಗಿರಿಯಮ್ಮ ಎಂದು ನಾಮಕರಣ ಮಾಡಿದೆ. ಹಿತ್ತಾಳೆ ತೊಟ್ಟಿಲನ್ನ ಹೂವಿನಿಂದ ಶೃಂಗರಿಸಿ ಹಸುಗೂಸಿಗೆ ಮಾಡುವ ಪದ್ಧತಿಯ ಪ್ರಕಾರವೇ ಆಕಳ ಕರುವಿಗೂ ನಾಮಕರಣ ಶಾಸ್ತ್ರ ಮಾಡಿದೆ. ಅರವಿಂದ್ ಶೆಟ್ಟಿ, ಮಗಳು ಪೂರ್ಣಿಮಾ ಹಾಗೂ ಇಡೀ ಕುಟುಂಬ ತೊಟ್ಟಿಲು ಶಾಸ್ತ್ರ ಮಾಡಿ ಸಂಭ್ರಮ ಪಟ್ಟಿದೆ. ಇವರ ಈ ಕಾರ್ಯಕ್ಕೆ ಸಾಮಾಜಿಕ ಜಾಲತಾಣದಲ್ಲಿ ಸಖತ್ ಮೆಚ್ಚುಗೆ ವ್ಯಕ್ತವಾಗ್ತಿದೆ.
Karavali Munjavu Digital YouTube ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ನ ಕ್ಲಿಕ್ ಮಾಡಿ.
Shreshtha Jewellers Private Limited, gold, diamond, silver. ನಮ್ಮಲ್ಲಿ ಬಂಗಾರದ ಆಭರಣಗಳಲ್ಲಿ ವಿಶೇಷ ರಿಯಾಯಿತಿ. ಮದುವೆ ಸಮಾರಂಭ ಹಾಗೂ ಇನ್ನಿತರ ಶುಭ ಕಾರ್ಯಗಳಿಗಾಗಿ ನಿಮಗಾಗಿ ತಯಾರಿಸಲ್ಪಟ್ಟ ಹೊಚ್ಚ ಹೊಸ ಶೈಲಿಯ ಆಂಟಿಕ್ ಮಾದರಿಯ ಗುಣಮಟ್ಟದ ಹಾಗೂ ನುರಿತ ಕುಶಲಕರ್ಮಿಗಳಿಂದ ಸಿದ್ಧವಾದ ಸೊಗಸಾದ ಆಭರಣಗಳು. ಲೋ ಮೇಕಿಂಗ್ ಚಾರ್ಜಸ್ನೊಂದಿಗೆ ಪ್ರತಿಯೊಂದು ಖರೀದಿಯ ಮೇಲೆ ಉಚಿತ ಉಡುಗೊರೆಗಳು. ಇವೆಲ್ಲವೂ ನಿಮ್ಮ ಶ್ರೇಷ್ಠ ಜ್ಯುವೆಲ್ಲರ್ಸ್ನಲ್ಲಿ ಮಾತ್ರ. ಉತ್ತಮ ಗುಣಮಟ್ಟದ ಆಭರಣಗಳಿಗೆ ಇಂದೇ ಭೇಟಿ ನೀಡಿ ಶ್ರೇಷ್ಠ ಜ್ಯುವೆಲ್ಲರ್ಸ್ ಪ್ರೈವೇಟ್ ಲಿಮಿಟೆಡ್, ಗ್ರಾಹಕರ ವಿಶ್ವಾಸಾರ್ಹ ಆಭರಣ ಮಳಿಗೆ, ನಂಬರ್ 1/2, ಸಲ್ಮಿನ್ ಆರ್ಕೇಡ್ ಬಿಲ್ಡಿಂಗ್, ಗಣೇಶ್ ಏಜೆನ್ಸೀಸ್ ಹತ್ತಿರ, ಗ್ರೀನ್ ಸ್ಟ್ರೀಟ್, ಕಾರವಾರ.